ಅಲ್ಪಸಂಖ್ಯಾತರಿಗೆ ಕೋಟಿ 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 ಅನುದಾನವನ್ನು ಕೊಡ್ತಾರೆ. ಲಿಂಗಾಯತ ಪಂಚಮಸಾಲಿ ಬಡ ರೈತ ಕುಟುಂಬಗಳ ಮೇಲೆ ಲಾಠಿ ಲಾಠಿ ಲಾಠಿಯನ್ನು ಕೊಟ್ಟು ರಕ್ತಪಾತ ಮಾಡಿದ್ದಾರೆ. ತಮ್ಮ ಹಕ್ಕುಗಳನ್ನು ಮಂಡನೆ ಮಾಡಲಿಕ್ಕೆ ಸಂವಿಧಾನಬದ್ಧವಾಗಿ ಡಾಕ್ಟರ್ BR Ambedkar ಅವರು ಕೊಟ್ಟಿರ್ತಕ್ಕಂಥ ಹಕ್ಕನ್ನು ಪ್ರತಿಪಾದನೆ ಮಾಡಲಿಕ್ಕೆ ಕೂಡ ಅವಕಾಶ ಕೊಡದೇ ಇರತಕ್ಕಂಥ ಸರ್ಕಾರ ಇದು. ಈ ಸರ್ಕಾರವನ್ನು ನಾವು ಧಿಕ್ಕರಿಸ್ತೀವಿ.
ಇವತ್ತು ನಮ್ಮ ಜೊತೆ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಹನುಮಂತ್ ನಿರಾಣಿ ಸಾಹೇಬರು ಈ ಒಂದು ಪಂಚಮಸಾಲಿ ಸಮಾಜದವರ ಮೇಲೆ ಲಾಠಿ ಚಾರ್ಜನ್ನು ಮಾಡಿರ್ತಕ್ಕಂಥ ಸರ್ಕಾರದ ವಿರುದ್ಧ ಖಂಡಿಸ್ತಾ ಇದ್ದಾರೆ. ನಮ್ಮ ಜೊತೆ ಅದರ ಬಗ್ಗೆ ಅಭಿಪ್ರಾಯವನ್ನು ಕೇಳ್ತಾ ಇದ್ದೇನೆ. ಸರ್, ದಯವಿಟ್ಟು ಈ ಒಂದು ಸರ್ಕಾರ ಪಂಚಮಸಾಲಿ ಸಮಾಜದವರು ಏನು 2A ಮೀಸಲಾತಿಗಾಗಿ ಸಾಕಷ್ಟು ದಿನ ಬೇಡಿಕೆಯನ್ನು ಎಲ್ಲ ಸರ್ಕಾರ ಮುಂದೆ ಬೇಡಿಕೆ ಇಟ್ಟಿದ್ದಾರೆ. ಸರ್ಕಾರ ಸ್ಪಂದನೆ ಮಾಡಬೇಕಾಗಿತ್ತು, ಅದನ್ನು ಬಿಟ್ಟುಕೊಟ್ಟು ಬೇಕಾಬಿಟ್ಟಿಯಾಗಿ ಲಾಠಿ ಚಾರ್ಜ್ ಮಾಡಿದ್ದಾರೆ. ಅದಕ್ಕೆ ತಮ್ಮ ಅನಿಸಿಕೆ ಏನು, ತಮ್ಮ ಅಭಿಪ್ರಾಯ ಏನು ಹೇಳಿ.
ಮೊನ್ನೆ ದಿವಸ 10ನೇ ತಾರೀಕಿನಂದು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದವರು ಅತ್ಯಂತ ಶಾಂತಿಯುತವಾಗಿ ಕೂಡಲ ಸಂಗಮದ ಜಗದ್ಗುರು ಜಯಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ನಾಡಿನ ಅನೇಕ ಸಮಾಜದ ಮುಖಂಡರು, ರಾಜಕೀಯ ಮುಖಂಡರು, ಸಮಾಜ ಬಾಂಧವರು ಸೇರಿ 2A ಮೀಸಲಾತಿಗೆ ಹಕ್ಕೊತ್ತಾಯವನ್ನು ಮಾಡಲಿಕ್ಕೆ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟು ಶಾಂತ ರೀತಿಯಿಂದ ಸಭೆಯನ್ನು ಪ್ರಾರಂಭ ಮಾಡಿದರು. ಇವತ್ತಷ್ಟೇ ಅಲ್ಲ ಈ ಸಭೆ ಮಾಡ್ತಾ ಇರೋದು, ಕಳೆದ 3 ವರ್ಷಗಳಿಂದ ಸತತವಾಗಿ ಕೂಡಲ ಸಂಗಮದಿಂದ ಬೆಂಗಳೂರಿಗೆ ಪಾದಯಾತ್ರೆಯನ್ನು ಮಾಡಿ ಸರ್ಕಾರದ ಮೇಲೆ 2A ಮೀಸಲಾತಿಯನ್ನು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಪಂಚಮಸಾಲಿ ಸಮಾಜಕ್ಕೆ ಕೊಡಬೇಕು ಅಂತಕ್ಕಂಥ ಹಕ್ಕೊತ್ತಾಯ ಆಗಿತ್ತು. ಅದರ ಜೊತೆಗೆ ಕೇಂದ್ರ ಸರ್ಕಾರದಲ್ಲಿ OBC ಪಟ್ಟಿಯಲ್ಲಿ ಪಂಚಮಸಾಲಿ ಸಮಾಜವನ್ನು ಸೇರಿಸಬೇಕು ಅಂತಕ್ಕಂಥ ಈ ಎರಡು ಬೇಡಿಕೆಗಳ ಮುಖಾಂತರ ಹೋರಾಟವನ್ನು ಪ್ರಾರಂಭ ಮಾಡಿದರು. ಕಳೆದ 3 ವರ್ಷದಲ್ಲಿ ನೂರಾರು ಸಭೆ ಸಮಾರಂಭಗಳನ್ನು ಮಾಡಿ ಪಾದಯಾತ್ರೆಯನ್ನು ಮಾಡಿದಾಗ ಎಲ್ಲಿಯೂ ಕೂಡ ಯಾವುದೇ ಅಹಿತಕರ ಘಟನೆ ಆಗದೆ ಶಾಂತಿ ರೀತಿಯಿಂದ ಹೋರಾಟವನ್ನು ಯಶಸ್ವಿಗೊಳಿಸಿರ್ತಕ್ಕಂಥದ್ದು ಪರಮ ಪೂಜ್ಯರ ನೇತೃತ್ವದಲ್ಲಿ. ಅದಾದ ಮೇಲೆ ಹಿಂದಿನ ದಿನಮಾನಗಳನ್ನು ತೆಗೆದುಕೊಂಡ್ರೆ ಸುಮಾರು 30 ವರ್ಷಗಳಿಂದ ಈ ಬೇಡಿಕೆಯನ್ನು ನಾವು ಕೇಳ್ತಾ ಬಂದಿದ್ದೀವಿ. 2009ರಲ್ಲಿ ಸನ್ಮಾನ್ಯ BS ಯಡಿಯೂರಪ್ಪಾಜಿಯವರು ಮೀಸಲಾತಿ ಪಟ್ಟಿಯಲ್ಲಿ ಇದನ್ನು ಪ್ರವರ್ಗದಲ್ಲಿ ಸೇರಿಸ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ BS ಯಡಿಯೂರಪ್ಪನವರು ಮಾಡಿದರು. ತದನಂತರ ಕಳೆದ ವರ್ಷ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ 2A ಬದಲಾಗಿ 2D ಅಂತಕ್ಕಂಥ ಒಂದು ಪ್ರವರ್ಗವನ್ನು ಸೃಷ್ಟಿ ಮಾಡಿ ಅಲ್ಲಿ ಮೀಸಲಾತಿ ಕೊಡ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮಾಡಿದರು. ಅದರ ಜೊತೆಯಲ್ಲಿ ಸಮಾಜದ ಯಾವುದೇ ಹೋರಾಟ ಇದ್ದರೂ ಕೂಡ ಬೆಂಬಲವನ್ನು, ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು, ಸಮಾಜಕ್ಕೆ ಪ್ರೊಟೆಕ್ಷನ್ ಕೊಡ್ತಕ್ಕಂಥ ಕೆಲಸವನ್ನು ಅವತ್ತಿನ ದಿವಸ ಭಾರತೀಯ ಜನತಾ ಪಕ್ಷ ಮಾಡಿದೆ. ಸುಮಾರು ಒಂದು ತಿಂಗಳ ಪರ್ಯಂತರ ಪಾದಯಾತ್ರೆ ಮಾಡಿದಾಗ ಕೂಡ ಸರ್ಕಾರ ಪ್ರೊಟೆಕ್ಷನನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೆನಪಿಸ್ಕೊಳ್ಬೇಕಾಗ್ತದೆ. ಆದರೆ ಮೊನ್ನೆ ದಿವಸ ಘಟನೆಯಲ್ಲಿ ಟ್ರ್ಯಾಕ್ಟರ್ ರ್ಯಾಲಿಗೆ ಅವಕಾಶ ಇಲ್ಲ, ಕಾರು ಜೀಪ್ನಲ್ಲಿ ಬರಲಿಕ್ಕೆ ಅವಕಾಶ ಇಲ್ಲ, ಬಸ್ಸು ಲಾರಿಯಲ್ಲಿ ಬರಲಿಕ್ಕೆ ಅವಕಾಶ ಇಲ್ಲ. ಇನ್ನು ಜನ ಯಾವ ರೀತಿಯಾಗಿ ಬರಬೇಕು? ನಡೆದೇ ಬರಬೇಕಾ? 500 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಪಂಚಮಸಾಲಿ ಬಡ ರೈತ ಕುಟುಂಬದಿಂದ ಬಂದಿರತಕ್ಕಂಥ ಸಮಾಜ ತಮ್ಮ ಹಕ್ಕುಗಳನ್ನು ಮಂಡನೆ ಮಾಡಲಿಕ್ಕೆ ಸಂವಿಧಾನಬದ್ಧವಾಗಿ ಡಾಕ್ಟರ್ BR Ambedkar ಅವರು ಕೊಟ್ಟಿರ್ತಕ್ಕಂಥ ಹಕ್ಕನ್ನು ಪ್ರತಿಪಾದನೆ ಮಾಡಲಿಕ್ಕೆ ಕೂಡ ಅವಕಾಶ ಕೊಡದೇ ಇರತಕ್ಕಂಥ ಸರ್ಕಾರ ಇದು. ಈ ಸರ್ಕಾರವನ್ನು ನಾವು ಧಿಕ್ಕರಿಸ್ತೀವಿ. ಈ ಸರ್ಕಾರ ಬೇಷರತ್ತಾಗಿ ಮೊನ್ನೆ ದಿವಸ ಏನು ಲಾಠಿ ಚಾರ್ಜ್ ಮಾಡಿದ್ದಾರೆ, ನೂರಾರು ಜನರಿಗೆ ನೋವಾಗಿದೆ, ನೂರಾರು ಜನರಿಗೆ ಗಾಯಗಳಾಗಿದ್ದಾವೆ, ರಕ್ತಪಾತವಾಗಿದೆ. ಇವತ್ತು ಅವರೆಲ್ಲರನ್ನೂ ಕೂಡ ರಕ್ಷಣೆ ಮಾಡುವವರು ಯಾರು? ಶಾಂತಿಯುತವಾಗಿ ನಡೆದಿರ್ತಕ್ಕಂಥ ಹೋರಾಟಕ್ಕೆ ಮನ್ನಣೆಯನ್ನು ಕೊಡದೆ ಇವತ್ತು ಲಾಠಿ ಪ್ರಹಾರ ಮಾಡಿದ ಹಿಂದೆ ಏನು ಹುನ್ನಾರ ಅಡಗಿದೆ ಅಂತಕ್ಕಂಥದ್ದನ್ನು ನ್ಯಾಯಾಂಗ ತನಿಖೆ ಮಾಡಬೇಕು. ಆ ನ್ಯಾಯಾಂಗ ತನಿಖೆ ಮುಖಾಂತರ ಸತ್ಯ ಹೊರಗೆ ಬರಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದು ಒಂದು ದುಷ್ಟ ಸರ್ಕಾರ, ಇದೊಂದು ನೀಚ ಸರ್ಕಾರ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಾರಣ, ಇಂಥ ಸಂದರ್ಭದಲ್ಲಿ ಇದು ಆಗಬಾರ್ದು. ಅಹಿತಕರಣ ಘಟನೆಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಇವತ್ತು ಬೇಷರತ್ತಾಗಿ ಕ್ಷಮಾಪಣೆಯನ್ನು ಕೇಳಬೇಕು, ಜನರ ಮುಂದೆ ಕ್ಷಮೆಯನ್ನು ಯಾಚನೆ ಮಾಡಬೇಕು, ನಮಗೆ 2A ಮೀಸಲಾತಿಯನ್ನು ಒದಗಿಸಿಕೊಡಬೇಕು, ಕೇಂದ್ರದ OBC ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ಈ ಒಂದು ಹೋರಾಟವನ್ನು ನಾವು ಖಂಡಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕು, ಗಾಯಗೊಂಡಿರ್ತಕ್ಕಂಥವ್ರ ರಕ್ಷಣೆ ಆಗಬೇಕು. ಗಾಯಗೊಂಡವ್ರ ಮೇಲೆ ಸುಮಾರು 70 ಜನ ಸಮಾಜದ ಬಾಂಧವರ ಮೇಲೆ FIR ಹಾಕಿದ್ದು ತೀವ್ರ ಖಂಡನೀಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬೇಷರತ್ತಾಗಿ FIR ಅನ್ನು ರದ್ದುಗೊಳಿಸಬೇಕು, ಅವರನ್ನು ರಕ್ಷಣೆ ಮಾಡಬೇಕು, ಸಮಾಜಕ್ಕೆ ನ್ಯಾಯ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಮ್ಮ ಮುಖಾಂತರ ನಾನು ಇವತ್ತು ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಈ ಒಂದು ಸರ್ಕಾರ ಲಿಂಗಾಯತರ ವಿರೋಧಿ ಅಂತ ಹೇಳ್ಬೋದಾ? ಈಗ ನಾನು ಹೊರಗಡೆ ಕೇಳ್ಪಟ್ಟಿದ್ದೇನೆ, ಮುಸಲ್ಮಾನರಿಗೆ ಕೋಟಿ, ಲಿಂಗಾಯತರಿಗೆ ಲಾಠಿ ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಿ?
ನಿಜವಾಗಿಯೂ ಕೂಡ ಈ ಸ್ಲೋಗನ್ ಇವತ್ತು ಅರ್ಥ ಆಗ್ತದ. ಅಲ್ಪಸಂಖ್ಯಾತರಿಗೆ ಕೋಟಿ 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 ಅನುದಾನವನ್ನು ಕೊಡ್ತಾರೆ. ಲಿಂಗಾಯತ ಪಂಚಮಸಾಲಿ ಬಡ ರೈತ ಕುಟುಂಬಗಳ ಮೇಲೆ ಲಾಠಿ ಲಾಠಿ ಲಾಠಿಯನ್ನು ಕೊಟ್ಟು ರಕ್ತಪಾತ ಮಾಡಿದ್ದಾರೆ. ಇದು ಬಹಳ ಹೇಯವಾಗಿರ್ತಕ್ಕಂಥ ಕೃತ್ಯ, ಖಂಡನೀಯ ಅಂತಕ್ಕಂಥದ್ದು ಹೇಳಿಕೆ ಬಯಸ್ತಾ ಇದ್ದೇನೆ.
ನಮ್ಮನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಸರ್ಕಾರವೇ, ನಮ್ಮ ಸಮಸ್ಯೆಗಳನ್ನು ಆಲಿಸಬೇಕಾಗಿರ್ತಕ್ಕಂಥ ಸರ್ಕಾರವೇ ಈ ಥರ ಲಾಠಿ ಪ್ರವಾಹ ಮಾಡಿದರೆ ಮುಂದೆ ನಮ್ಮ ರಕ್ಷಣೆ ಮಾಡೋರು ಯಾರು?
ಬೇಲಿ ಎದ್ದು ಹೊಲ ಮೇದ ಹಾಗೆ ಸರ್ಕಾರವೇ ಎದ್ದು ನಮ್ಮ ಸಮಾಜವನ್ನು ತುಳಿತಕ್ಕಂಥ ಕೆಲಸ ಮಾಡಿದೆ. ಹಿಂದಿನ ಅವಧಿಯಲ್ಲಿ ಲಿಂಗಾಯತರು ಬೇರೆ, ವೀರಶೈವರು ಬೇರೆ ಅಂತಕ್ಕಂಥದ್ದನ್ನು ನಾಟಕವಾಡಿ ಅಲ್ಲಿ ಕೂಡ ನೋವನ್ನು ಮಾಡಿರ್ತಕ್ಕಂಥದ್ದನ್ನು ಇವತ್ತು ಗಮನಿಸಬೇಕಾಗ್ತದೆ.
ಧನ್ಯವಾದಗಳು ಸರ್.